ಫೆಬ್ರವರಿಯ ವಸಂತ ಋತುವ ಸಮಯ. ವಾತಾವರಣ ತುಂಬಾನೇ ಚೆನ್ನಾಗಿತ್ತು. ಸಾಯಂಕಾಲ ಸಮಯದಲ್ಲಿ ಹುಲ್ಲು ನಿದ್ದೆಯಿಂದ ಎದ್ದಾಗ ಅವನ್ಗೆ ಏನೋ ಒಂದು ಕಾಣಿಸುತ್ತೆ.
ಎಲ್ಲರೂ ಇಲ್ಲಿ ಬಂದಿದ್ದಕ್ಕೆ ಧನ್ಯವಾದ. ನೀವ್ ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ನಾನು ಈಗ ಹೇಳ್ತೀನಿ.
ಅವನು ಕಣ್ ತೆಗೆದು ನೋಡಿದ ತಕ್ಷಣ ಅವನ ಮರದ ಕೆಳಗಡೆ ಜಂತುಗಳು ನಿಂತು ಕಾಯ್ತಾ ಇರ್ತವೆ.
ಎಲ್ಲರೂ ಸರಿಯಾಗಿ ಕೇಳಿ, ನಾಳೆ ಚೋಟುನ ಬರ್ಡೇ. ಪ್ರತಿ ಸಲ ಥರ ಈ ಸಾರಿನೂ ನಾವು ಪಾರ್ಟಿಗೆ ರೆಡಿ ಮಾಡ್ತೀವಿ.
ಇದಂತೂ ಖುಷಿ ವಿಷಯ. ಸರಿ, ಹಾಗಾದ್ರೆ ಎಲ್ಲರೂ ಬೆಳಿಗ್ಗೆ ಬೆಳಿಗ್ಗೆನೆ ಕೆರೆ ಹತ್ರ ಒಟ್ಟಾಗ್ತೀವಿ, ಮತ್ತೆ ಪಾರ್ಟಿಗೆ ರೆಡಿ ಮಾಡಿ ಸೆಲೆಬ್ರೇಷನ್ ಎಲ್ಲ ಮಾಡೋಣ.
ಏನು ವಿಷಯ? ನಿನ್ನ ಬರ್ಡೇಯ ಪಾರ್ಟಿನಾ? ಆದರೆ ನನಗೆ ಬೆಳಿಗ್ಗೆ ಕಾಣಲ್ವಲ್ಲ. ಪಾರ್ಟಿ ರಾತ್ರಿ ಇಟ್ಟಿದ್ರೆ ನಾನು ಬರ್ತಿದ್ದೆ.
ಇಲ್ಲ, ನಾವು ಹೋಗಿ ಮಾಡೋಕ್ಕಾಗಲ್ಲ. ನಾವು ಪ್ರಾಣಿಗಳು, ಮನುಷ್ಯರಲ್ಲ. ನಾವು ನಿನಿಗೋಸ್ಕರ ಪಾರ್ಟಿನ ರಾತ್ರಿ ಇಡಲ್ಲ, ಪಾರ್ಟಿ ಬೆಳಿಗ್ಗೆನೇ ಆಗೋದು.
ಪಾರ್ಟಿಗೆ ನಾನು ಬಂದಿಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ. ನಾನು ಕೂಡ ಇದೇ ಕಾಡ್ನವನೇ ಅಲ್ವಾ? ಯಾಕೆ ಭೇದ ಭಾವ ಮಾಡ್ತೀರಾ?
ನೀನು ನಮ್ಮಾಗೆ ಅಲ್ಲ. ನಾವು ಮಲಗಿರುವಾಗ ನೀನು ಕಾಡೆಲ್ಲ ಸುತ್ತಾಡ್ತಿರ್ತೀಯ, ಮತ್ತೆ ನಾವು ಎದ್ದಿರುವಾಗ ನೀನು ಮಲಗ್ತೀಯ. ಮತ್ತೇನ್ ಮಾಡಿದ್ಯಾ ನೀನು ಹೇಳು? ಆ
ನಾನು ರಾತ್ರಿಯೆಲ್ಲ ಕಾವಲ್ ಕಾಯ್ತೀನಿ, ಅದು ಸಾಕಾಗಲ್ವಾ?
ನಮ್ ಕಾಡ್ ಮೇಲೆ ಏನ್ ಅಟ್ಯಾಕ್ ಆಗುತ್ತಾ? ನೀನು ಸುರಕ್ಷತೆ ಕೊಡೋಕಿಲ್ಲಿ.
ಅದನ್ನ ಕೇಳಿಸ್ಕೊಂಡು ಹುಲ್ಲುಗೆ ತುಂಬಾ ಬೇಜಾರಾಗತ್ತೆ. ಆಮೇಲೆ ಎಲ್ಲಾ ಜಂತುಗಳು ಅವರವರ ಜಾಗದಲ್ಲಿ ನಿದ್ದೆ ಮಾಡಕ್ಕಂತ ಹೋಗ್ಬಿಡ್ತವೆ. ಆದ್ರೆ ಹುಲ್ಲು ಮಾತ್ರ ಪಾಪ ತುಂಬಾ ಬೇಜಾರಾಗ್ತಾನೆ. ಅವನು ಕಾಡೆಲ್ಲ ಸುತ್ತಾಡ್ತಾನೆ ಮತ್ತೆ ಅವನ ಕೆಲ್ಸ ಮಾಡಕ್ ಶುರು ಮಾಡ್ತಾನೆ. ಬೆಳಗಾದ್ಮೇಲೆ ಅವನ್ಗೆ ಸರಿಯಾಗಿ ಕಾಣಿಸ್ದೇ ಇರೋ ಸಮಯದಲ್ಲಿ ಅವನು ಅವನ ಮರಕ್ಕೆ ಹೋಗ್ಬಿಡ್ತಾನೆ. ಕಣ್ಮುಚ್ಕೊಂಡ್ ನಿದ್ದೆ ಮಾಡೋಣ ಅಂತ ಇರುವಾಗ ಅವನ್ಗೆ ಏನೋ ಶಬ್ದ ಕೇಳ್ಸತ್ತೆ.
Happy birthday to you, happy birthday to you, happy birthday to you, happy birthday to you.
You happy birthday you, birthday to you.
ಎಲ್ಲರೂ ಎಷ್ಟು ಮಜಾ ಮಾಡ್ತೀಯಾರೆ, ನಂಗಂತೂ ಕಾಣಿಸ್ತಾನೂ ಇಲ್ವಲ್ಲ. ಛೇ, ನಾನು ಸೆಲೆಬ್ರೇಷನ್ ಮಾಡ್ಬೋದಿತ್ತು.
ತುಂಬಾ ಹೊತ್ತು ಅದಕ್ಕೆ ಎಲ್ಲಾರು ಹಾಡ್ತಿರೋದು, ಡ್ಯಾನ್ಸ್ ಮಾಡ್ತಿರೋ ಶಬ್ದ ಕೇಳ್ಸತ್ತೆ. ಪಾಪ ಅದಕ್ಕೆ ನಿದ್ದೆ ಮಾಡಕ್ಕಾಗಿಲ್ಲ. ಮತ್ತೆ ನಿದ್ದೆ ಬಂದಾಗ ಅದು ನಿದ್ದೆ ಮಾಡ್ಬಿಡುತ್ತೆ. ರಾತ್ರಿ ಆಗಿದ ತಕ್ಷಣ ಕಣ್ ತೆಗೆದು ಅದು ಹಾರಕ್ಕೆ ಶುರು ಮಾಡತ್ತೆ.
ಎಂಥ ಲಕ್ ನಂದು, ಯಾರು ಫ್ರೆಂಡ್ಸ್ ಕೂಡ ಇಲ್ಲ. ನಾನು ಎದ್ದಿರುವಾಗ ನನ್ನ ಜೊತೆ ತಿರ್ಗಾಡಕ್ಕೆ ಒಬ್ರು ಬರಲ್ಲ.
ಇದನ್ನ ಯೋಚನೆ ಮಾಡ್ತಾ ಅದು ತುಂಬಾ ಹೊತ್ತು ಹಾರಕ್ ಶುರು ಮಾಡುತ್ತೆ.
ಆಮೇಲೆ ಅದು ನದಿಯ ಬಳಿ ಹಾರ್ತಾ ಇರುವ ಸಮಯದಲ್ಲಿ ಅವನು ಏನೋ ಒಂದನ್ನು ನೋಡ್ತಾನೆ.
ಅರೆ, ಈ ಕೆರೆ ಹತ್ರ ಇಷ್ಟೊತ್ತಿಗೆ ಯಾರು ಬಂದಿದ್ದು?
ಸ್ವಲ್ಪ ಹತ್ರ ಹೋಗಿ ನೋಡ್ತಾನೆ, ಆ ನದಿಯ ದಡದಲ್ಲಿ ಬೇಟೆಗಾರ ನಿಂತಿರ್ತಾನೆ.
ಈ ಕಾಡಿನ ಪ್ರಾಣಿಗಳು ಶಾರ್ಪ್ ಇದ್ದಾರೆ. ಈ ಪಾಯ್ಸನ್ ಅನ್ನ ಈ ಕೆರೆಗೆ ಹಾಕ್ಬಿಡ್ತೀನಿ, ಆಗ್ಲೇ ಅವರಿಗೆ ಪಾಠ ಕಲ್ಸಕ್ಕಾಗೋದು. ಹ ಹ ಹ.
ಹಂಗಂತ ಹೇಳಿ ಅವನು ಆ ನದಿಯ ನೀರಲ್ಲಿ ಏನೋ ಪೌಡರ್ ಹಾಕ್ಬಿಡ್ತಾನೆ. ಆಮೇಲೆ ಸಂತೋಷ ಪಡ್ತಾನೆ.
ಬೆಳಿಗ್ಗೆ ಆಗೋಗೋದ್ರೊಳಗೆ ನೀರೆಲ್ಲ ಪಾಯ್ಸನ್ ಆಗೋಗುತ್ತೆ. ಮತ್ತೆ ಸಂಜೆ ನನಗಿಲ್ಲಿ ಎಲ್ಲ ಪ್ರಾಣಿಗಳು ಒದಾಡ್ತಾ ಬಿದ್ದಿರೋದು ಸಿಗುತ್ತೆ. ಹ ಹ ಹ. ಮತ್ತವರನ್ನು ತಕೊಂಡೋಗಿ ಸೇಲ್ ಮಾಡ್ತೀನಿ. ಹ ಹ ಹ ಹ ಹ. ಹೌದು, ಆ ಒಳ್ಳೆ ಐಡಿಯಾ ಕಣೋ ನಿಂದು.
ಹಂಗಂತೇಳಿ ಅವನು ಅಲ್ಲಿಂದ ಹೋಗ್ಬಿಡ್ತಾನೆ. ಈಗ ಹುಲ್ಲುಗೆ ಪಾಪ ತುಂಬಾ ಬೇಜಾರಾಗುತ್ತೆ.
ಅಯ್ಯೋ, ಇವ್ನು ನೀರಿಗೆ ವಿಷ ಹಾಕಿದಾನೆ. ಇಷ್ಟು ದೊಡ್ಡ ಕಾಡಲ್ಲಿ ನಾನು ಯಾರಿಗೆಲ್ಲ ಇಲ್ಲಿ ನೀರು ಕುಡಿಬೇಡಿ ಅಂತ ಹೇಳೋದು? ಇಲ್ಲಿ ನಿಂತ್ರೆ ಬೆಳಿಗ್ಗೆ ನನಗೆ ಕಣ್ಣು ಕೂಡ ಕಾಣಲ್ವಲ್ಲ, ಮತ್ತೆ ಇಲ್ಲಿ ನೀರು ಕುಡಿಯೋಕೆ ಯಾವುದೇ ಪ್ರಾಣಿ ಬಂದರೂ ಕೂಡ ನನಗೆ ಕಾಣೋದಿಲ್ವಲ್ಲ. ನನ್ನ ಸ್ನೇಹಿತರನ್ನ ನಾನು ಈಗ ಹೇಗೆ ಕಾಪಾಡಲಿ ಗೊತ್ತಾಗ್ತಾ ಇಲ್ವಲ್ಲ ನನಗೆ.
ತುಂಬಾ ಯೋಚನೆ ಮಾಡತ್ತೆ, ಆದ್ರೆ ಅದಕ್ಕೆ ಏನೂ ಐಡಿಯಾನೇ ಬಂದಿಲ್ಲ. ತುಂಬಾ ಹೊತ್ತು ಯೋಚನೆ ಮಾಡತ್ತೆ, ಅದಕ್ಕೆ ಏನೋ ಅರ್ಥ ಆಗಲ್ಲ. ಅಷ್ಟೊತ್ತಿಗೆ ಬೆಳಗಾಗಿದ ತಕ್ಷಣ ಅದಕ್ಕೆ ಕಣ್ಣು ಬೇರೆ ಕಾಣಿಸ್ದೆ ಹೋಗ್ಬಿಡುತ್ತೆ. ಈಗ ಚಿಂತೆ ಅದಕ್ಕೆ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ.
ನನಗಂತೂ ಕಾಣೋದಿಲ್ಲ ಹೌದು, ಆದರೆ ಅವ್ರಿಗೆ ನಾನು ಕಾಣ್ತೀನಿ ಕೇಳ್ತೀನಲ್ವಾ. ನಾನೊಂದು ಐಡಿಯಾ ಮಾಡ್ತೀನಿ. ನಾನು ಹೇಳಿದ್ದನ್ನೇ ಮತ್ತೆ ಮತ್ತೆ ಹೇಳ್ತೀನಿ. ಯಾವುದಾದ್ರೂ ಪ್ರಾಣಿ ಬಂದು ಕೇಳಿಸ್ಕೊಂಡ್ರೆ ಅವರು ನೀರು ಕುಡಿಯಲ್ಲ ಅಲ್ವಾ?
ಆಮೇಲೆ ಅವನು ಆ ನದಿಯ ದಡದತ್ರ ಕುತ್ಕೊಂಡು ಜೋರ್ ಜೋರ ಕಿರ್ಚಕ್ಕೆ ಶುರು ಮಾಡ್ತಾನೆ.
ಕೆರೆಯಲ್ಲಿ ಬೇಟೆಗಾರ ವಿಷ ಹಾಕಿದ್ದಾನೆ, ಯಾರು ನೀರು ಕುಡಿಬೇಡಿ, ನಿಮಗೆ ಸರಿಯಾಗಲ್ಲ, ಪಾಯ್ಸನ್ ಇದೆ.
ಇದೇ ಮಾತನ್ನ ಅವನು ಮತ್ತೆ ಮತ್ತೆ ಕಿರ್ಚ್ತಾ ಇದ್ದ. ಸ್ವಲ್ಪ ಸಮಯ ಆದ್ಮೇಲೆ ಆನೆ ಅಲ್ಲಿಗೆ ನೀರನ್ನು ಕುಡಿಯೋದಕ್ಕೆ ಬರ್ತಾನೆ. ಅವನು ನೀರನ್ನು ಕುಡಿಯೋದಕ್ಕೆ ಮುಂಚೆನೆ ಹುಲ್ಲು ಹೇಳೋದು ಕೇಳಿಸ್ಕೊತಾನೆ.
ಅರೇ ಗೂಬೆ, ಏನೋ ನಿನಗೆ ಗೊತ್ತಾಯ್ತು ನಾನ್ ನೀರ್ ಕುಡಿಯಕ್ ಬಂದಿದ್ದೀನಿ ಅಂತ? ನಿನಗಂತೂ ಬೆಳಿಗ್ಗೆ ಕಾಣಲ್ವಲ್ಲ.
ಅಯ್ಯೋ, ನೀನು ಬಂದದ್ದು ನಂಗೆ ಗೊತ್ತೇ ಆಗಿಲ್ಲ. ನಾನು ಬೆಳಿಗ್ಗೆಯಿಂದ ಒಂದೇ ವಿಷಯನ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಯಾಕಂದ್ರೆ ಯಾರು ನೀರು ಕುಡಿಬಾರ್ದಿಲ್ಲಿ.
ಝೇಬ್ರಾ, ಕೋತಿ ಮತ್ತೆ ಜಿಂಕೆ ಕೂಡ ಕೇಳಿಸ್ಕೊಳ್ಳುತ್ತೆ.
ಅರೆ ಗೂಬೆ ಅಣ್ಣ, ನೀನಂತೂ ಇಡೀ ಕಾಡನ್ನೇ ಇವತ್ತು ಕಾಪಾಡಿದ್ದೀಯಾ. ನೀನಿನ್ನು ಬೊಬ್ಬೆ ಹೊಡಿಯೋದ್ ನಿಲ್ಸು, ನಾವೆಲ್ಲ ಬಂದಿದ್ದೀವಲ್ಲ, ನಾವೆಲ್ರಿಗೆ ಹೇಳ್ತೀವಿನ್ನು, ಸರಿನಾ?
ಸರಿ, ಧನ್ಯವಾದ.
ಎಲ್ಲರೂ ಹುಲ್ಲು ಜೊತೆನೆ ನಿಂತ್ಕೊಂಡು ನದಿಯನ್ನ ನೋಡ್ತಾ ನಿಂತ್ಕೋತಾರೆ. ನೀರ್ ಕುಡಿಯೋಕೆ ಬರೋ ಜಂತುಗಳ್ನ ಎಲ್ಲಾರ್ನೂ ಅವರು ಅಲ್ಲೇ ತಡೆದ್ ಬಿಡ್ತಾ ಇದ್ರು.
ಆಮೇಲೆ ಈ ವಿಷಯ ಎಲ್ಲಾರ್ಗೂ ಗೊತ್ತಾಗ್ಬಿಡುತ್ತೆ. ಪಾಪ ಹುಲ್ಲು ಅಂತ ಅವ್ರಿಗೆ ಅನ್ಸ್ಬಿಡುತ್ತೆ.
ತುಂಬಾ ಧನ್ಯವಾದ ಗೂಬೆ ಅಣ್ಣ ನಿನ್ಗೆ. ಈಗ ರಾತ್ರಿಯಾಗೋಗಿದೆ, ಮತ್ತೆ ನಾವು ಮನೆಗೋಗಿ ನಾಳೆ ನೀರ್ ಕುಡಿಯಕ್ಕೆ ಬರ್ತೀವಿ.
ಹಂಗಂತೇಳಿ ಅವ್ರು ಎಲ್ಲಾರು ಅಲ್ಲಿಂದ ಹೋಗ್ಬಿಡ್ತಾರೆ. ಇವಾಗ ಹುಲ್ಲುಗೆ ಸ್ವಲ್ಪ ಓಕೆ ಅನ್ಸ್ತಿತ್ತು. ಆದ್ರೆ ಇವಾಗ ಕೂಡ ಅದು ಏನೋ ಸ್ವಲ್ಪ ಅಷ್ಟು ಸಂತೋಷವಾಗಿರ್ಲಿಲ್ಲ. ತುಂಬಾ ಹೊತ್ತಾದ ನಂತರ ಜಿಂಕೆ ಹುಲ್ಲು ಹತ್ರ ಬಂದು,
ಗೂಬೆ ಅಣ್ಣ, ಗೂಬೆ ಅಣ್ಣ, ನಮಗ್ ನಿಮ್ಮ ಹೆಲ್ಪ್ ಬೇಕು.
ಅಯ್ಯೋ, ಏನಾಯ್ತು? ಏನಾದ್ರೂ ಸಮಸ್ಯೆನಾ? ಏನಾಯ್ತು ಅಂತ ಹೇಳು.
ನೀನು ನಮ್ ಜೊತೆಗ್ ಬಾ, ಈಗ ಎಲ್ಲ ಗೊತ್ತಾಗುತ್ತೆ.
ಹುಲ್ಲು ಅದನ್ನ ಏನೋ ಒಂದು ಕ್ವೆಶನ್ ಮಾಡ್ದೇನೆ ಅದರ ಜೊತೆನೆ ಹೋಗ್ಬಿಡುತ್ತೆ. ಸ್ವಲ್ಪ ತಾದ್ಮೇಲೆ ಜಿಂಕೆ ಅವನ ಒಂದು ಸ್ಥಳಕ್ಕೆ ಕರ್ಕೊಂಡು ಹೋಗುತ್ತೆ. ಅಲ್ಲಿರೋ ದೃಶ್ಯವನ್ನು ನೋಡಿ ಹುಲ್ಲು ಸಂತೋಷ ಪಡುತ್ತೆ. ಅಲ್ಲಿ ಎಲ್ಲಾ ಜಂತುಗಳು ಒಟ್ಟುಗೂಡಿರುತ್ತವೆ. ಅದು ಮಾತ್ರ ಅಲ್ಲದೆ ಅಲ್ಲಿ ತುಂಬಾನೇ ಗಿಫ್ಟ್ಸ್ ಎಲ್ಲ ಅವ್ರು ಇಟ್ಟಿರ್ತಾರೆ. ಅದು ಮಾತ್ರ ಅಲ್ಲದೆ ಆ ಜಾಗವನ್ನು ಸೂಪರ್ ಆಗಿ ಡೆಕೋರೇಟ್ ಮಾಡಿರ್ತಾರೆ.
Happy birthday
Happy birthday to you, happy birthday to you, happy birthday to you, happy birthday to you.
happy birthday happy birthday you, happy birthday to you.
ನನಗಂತೂ ನಂಬಕ್ಕೆ ಆಗ್ತಿಲ್ವಲ್ಲ, ನೀವೆಲ್ಲ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದೀರಾ, ನನಗೇ ಮರ್ತೋಗಿತ್ತದು.
ಹೌದು ಗುಬೇಣ್ಣ, ನಿನಗೆ ಸುಮ್ಮನೆ ನಾವು ಸಮಸ್ಯೆ ಕೊಡ್ತಿದ್ದೆವು, ಅದನ್ನೆಲ್ಲ ನಾವು ಆಲೋಚನೆ ಮಾಡಿದ್ವಿ. ರಾತ್ರಿಯೆಲ್ಲ ನೀನು ನಮಗೆ ಸಮಸ್ಯೆ ಕೊಡಲ್ಲ, ಆದರೆ ನಮ್ಮನ್ನ ಕಾಪಾಡಕ್ಕಂತ ಕಾಯ್ತಾ ಇರ್ತೀಯ. ನಾವಿಲ್ಲಿರ್ಬೇಕು ಅಂದ್ರೆ ಅದಕ್ಕೆ ನೀನೇ ಕಾರಣ. ಇವತ್ತು ನಾವು ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಇನ್ನು ಮುಂದೆ ಎಲ್ಲರೂ ನಿನ್ನ ಹತ್ರ ಮಾತಾಡೇ ಮಲ್ಗೋದು. ಹಾ, ಮತ್ತೆ ಪ್ರತಿ ವರ್ಷ ಬರ್ಡೇ ನಾವು ಹೀಗೇನೆ ಮಾಡೋಣ, ರಾತ್ರಿ ಮೂನ್ಲೈಟಲ್ಲಿ.
ಅರೇ ಹೌದಾ?
ಹೌದು ಕಣೋ. ಸರಿ, ನಿನ್ನ ಗಿಫ್ಟನ್ನು ನೋಡ್ಕೋ ಈಗ. ನಿನಗ್ ನಾವು ಏನ್ ಕೊಟ್ಟಿದ್ದೀವಂತ ನೋಡು.
ಇದನ್ನ ಕೇಳಿ ಹುಲ್ಲುಗೆ ತುಂಬಾನೇ ಸಂತೋಷ ಆಗತ್ತೆ. ಮತ್ತೆ ನಗ್ನಗ್ತಾ ಅದು ಅದರ ಗಿಫ್ಟ್ ಕಡೆಗೆ ನಡ್ಕೊಂಡು ಹೋಗುತ್ತೆ. ಮತ್ತೆ ಅದು ಸಂತೋಷವಾಗಿರೋದನ್ನು ನೋಡಿ ಬೇರೆ ಜಂತುಗಳು ಕೂಡ ತುಂಬಾನೇ ಸಂತೋಷ ಪಡ್ತವೆ. ಆದ್ರೆ ಒಬ್ರು ಮಾತ್ರ ಪಾಪ ತುಂಬಾನೇ ನಿರಾಶೆ ಆಗ್ಬಿಟ್ಟಿದ್ರು.
ಆ, ಎಷ್ಟು ಸ್ಮಾರ್ಟ್ ಇದ್ದಾರೆ ಈ ಕಾಡಿನ ಪ್ರಾಣಿಗಳು, ಯಾರು ನೀರೇ ಕುಡಿಲ ಇಲ್ವೋ? ಅಯ್ಯೋ,